ಅದಕ್ಕೆ ಕಂಬಳಿ ಮೊದಲು ಅಥವಾ ಕುರಿ ಮೊದಲ ಅಂತ ಹೇಳಿ ಹಾಲು ಮತ್ತು ಜಾಡಿ ಒಳಗ ವಿಷಯ ಬರ್ತದೆ ಇಲ್ಲಿ ಏನಂತಾರೆ ಅವರು ಹಾಲು ಮತ್ತು ಕುರುಬರು ನಮ್ಮ ಕುಲಕ್ಕೆ ಕಲಿಯಲ್ಲಿ ಕಡಿತನಕ ಬುನಾದಿ ವ್ಯವಹಾರ ಗುರು ಪುತ್ರನೇ ಬಲ್ಲ ಇದ್ರ ಸಾರತ ನನಗೆ ಸಂಶಯ ಏನು ಬಂದದ ಈ ಕುರಿಗಳು ಉಂಡಾಡು ಸೂಪತ್ಮನ ಕಾಲಕ್ಕೆ ನಿನ್ನೆ ಅಲ್ಲದೆ ಮಾನ್ಯ ಹೇಳಿ ತೇಜೋಮಯ ಪುರಾಣದೊಳಗೆ ಲೇಖಿ ಐತಿ ಹ್ಞೂ ಹತ್ತ ನೂರ ಎಂಬತ್ತೆರಗ್ ಹೆಗಡೆ ಅವ್ರ ಕೈ ಮೇ ಬಿಡುಗಡೆ ಐತೆ ನೋಡಿ ತೇಜೋಮಯ ಆಲ್ಮ್ ಪುರಾಣ ಅಂತೇಳಿ ಅದ್ರೊಳಗೆ ಏನು ಹೇಳ್ತಾರ ಅವರು ಉಂಡಾಡೋ ಶಿವಪದ್ಮನ ಕಾಲಕ್ಕೆ ಕೈ ಕಡದಿ ಕಡೆ ಕುರಿಗಳು ಬಂದು ಅವರೆಲ್ಲ ಪಾರ್ವತಿ ಗಣಪತಿ ಷಣ್ಮುಖ ಇವರೆಲ್ಲ ಕುರಿ ಕೈದಾವ್ರಿ ಅಂತ ಹೇಳಿ ಲೇಖಿ ಅದ ಇದಕ್ಕಿಂತ ಮೊದಲ ಮೂರು ಕಂಬಳಿ ಇತ್ತು ಅಂತ ಹೇಳಿ ಅವರೇ ಹಾಡ್ತಾರೆ ಜಾಡಿ ಬೇದದೊಳಗೆ ಕಂಬಳಿ ಹಾಸಿದಾಗ ಅಲ್ಲಿ ಎಲ್ಲ ಶಿವಸ್ಥಾನದ ಕೂತಾಗ ವಿಷ್ಣುವಿನ ಗದ್ದಿಗೆ ಆದ ಕಂಬಳಿ ಏನಂತಾರವರು ವಿಷ್ಣುನ ಗತ್ತಿಗೆ ಆದ ಕಂಬಳಿ ವಿಶ್ವದ್ರೋಹಿ ಅವನೇ ಅಂತ ಹೇಳ್ತಾನೆ ಅಂದೇವಾಡಿ ಕವಿ ಹಾದಿ ಒಳಗೆ ಮೂರು ಹಾದಿಗಳಂದ್ರೆ ಎಂತವು ಕರ್ಮಕಾಂಡ ಉಪಾಸಕಾಂಡ ಜ್ಞಾನಕಾಂಡ ತಿಳಿದುಕೊಂಡು ಮೂರು ಧಾರಿಗಳದಾವ ಸಣ್ಣ ಸಣ್ಣ ಒಂದೊಂದು ಧಾರಿಯೊಳಗ ಆರಾರು ಬೀದಿಗಳದಾವ ಆರು ಮೂರ್ಲೆ ಹದಿನೆಂಟದ ಭಗವದ್ಗೀತಾ ಅದ ಅದಕ್ಕೆ ಹಿಂದೂ ಧರ್ಮದ ಧರ್ಮ ಗ್ರಂಥನು ಅಂತಾರ ಮತ್ತು ಇದು ಒಂದನೆ ತ್ರಿಕಾಂಡ ವೇದನು ಅಂತಾರ ಭಗವದ್ಗೀತನು ಅಂತಾರ ಅಲ್ಲಿ ವಿಷಯ ಕೇಳ್ತಾನೆ ಕವಿ ಅದರೊಳಗೆ ಹೇಳ್ತಾನಲ್ಲ ಕೃಷ್ಣ ಅರ್ಜುನ ಗ ಯಾ ಯೇ ಯರ್ಮಶೇ ಗ್ಲಾನಿ ಭಾರತ ಅಪುಸ್ತೇನ ತಾತ್ಮನ ಸೃಜಾನಹಂ ಪರಿತ್ರಣಾಯಿ ಸಾಧೂ ಧರ್ಮ ದುಸ್ಕೃತಾಪನಾರ್ಥಾಯಿ ಸಂಭವ್ಯಾಮಿ ವಿಗೆ ವಿಗೇ ಅಂತಾನ ಕೃಷ್ಣ ಏನು ಅರ್ಜುನ ಆವ ಕಾಲಕ್ಕೆ ಧರ್ಮವು ಗ್ಲಾನಿಯಾಗಿ ಅದೋಗತಿಗೆ ಹೊಂದುತ್ತಾ ಇದೆಯೋ ಆ ಕಾಲಕ್ಕೆ ನಾನು ಧರ್ಮ ರಕ್ಷಣೆಗಾಗಿ ದುಷ್ಟರ ಮರ್ಧನ ಮಾಡುವರವಾಗಿ ನಾನು ವಿಘ ವಿಘಗಳಲ್ಲಿ ಅವತಾರ ಹಾಳು ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಅವಯ ಕೊಟ್ಟ ಮತ್ತೆ ಹೇಳ್ತಾನೆ ಈಕ ಏನು ಹೇಳ್ತಾಳ ಏನೇನು ಹೇಳಕತ್ತೆ ನಾವು ಉಳ್ಳಕೆ ಬೇಡ್ತಾನೆ ತಿಲಕ್ ಬೇಡ್ತಾನೆ ಹಾಂ ಬೇಡ್ತಾನೆ ಹಿಂಗೆ ಹೇಳಿ ಯಾವಾಗ ರೀ ಈಕಿ ಮನೆಗೆ ನಮ್ಮ ಪರಮಾತ್ಮ ದೀಕ್ಷಾಕ ಅದಕ್ಕೆ ಹೇಳ್ತಾನೆ ಇವ ಯಾವ ಬಾಬಾ ಯಾರಿಗೋತ್ರಿಪಾ ಅದಕ್ಕೆ ಇರಲಿ ಅಂತ ಬಾಬಾಗಳಿಗೆ ಬೀ ಎಂಥ ಬಾಬಾಗಳಿಗೆ ಏಸು ಮಂದಿಗೆ ನೋಡ್ಲಿಕ್ಕಿಲ್ಲ ಅದರ ಕುಂಡಿ ನಾ ಬಿಟ್ಟಿನಿ ಈಗ ಏನು ದೊಡ್ಡ ಮಾತಲ್ಲ ಸುಮ್ಮ ಅದನ್ನೊಂದು ಹುಚ್ಚ ಎಲ್ಲರಿಗೆ ತೋರಿಸ್ಬೇಕಲ್ಲ ತೋರ್ಸ್ಬೇಕಲ್ಲ ಹ್ಞೂ ಹಾಲಿ ಕಾಲ ಏಸೋ ಕಾಲ ಕಾಲಿಗೆ ಆದೋ ಆರ ಕೋಡಿನ ಲೆಕ್ಕ ಮಾಡುವುದೈತೆ ಸ್ವಲ್ಪ ಕೈಯಾಗ ಬಂದ ಬಾಣ ಉಳಿದು ಮಾರುತಿಯಾದ ಮಾರುತಿ ಹೋಗಿ ಲಂಕಾ ಸುಟ್ಟ ರಾವಣ್ಣ ಐಶ್ವರ್ಯ ಮಾಯದ ಸಮುದ್ರಕ್ಕ ಸೇತುವೆ ಕಟ್ಟೆ ಹೋಗಿದ ಹಾರಿ ಎಂಥ ಮಾತ ನಿನಗೇನು ಗೊತ್ತಿದೆ ಪಿಚ್ಗಣ್ಣ ಪೀರಿ ಈರಪ್ಪನ ಅಪ್ಪಗ ಐದು ಮಂದಿ ಗಂಡಸ ಮಕ್ಕಳು ಅವರ ತೆಳಗ ಇಂಥ ಹಾಡವರು ಸದಾ ಏ ಬಾಗದು ಬಾಗಿ ಅಗ್ಗದವರು ಒಗ್ಗಿಬಿಟ್ಟಿಲ್ಲ ಇನ್ನು ಇವರು ಹರಿತು ಕೋಲ ಮುರಿತು ಕೋಲಂಗಾಡುದರಿ ಕೋಲ ಕೋಲ ಅನ್ನೂರು ಒಳಗ ನಾಳಿಗೆ ಸೋಬನ್ ಆಡುವುದರಿ ಇವ್ರ ಗುಳ್ಳೊಯ್ದು ಜೋಕುಮಾರ ಜೋಧನಾಡುವರಿ ಜೋಕುಮಾರನು ಮುರಿದ್ರೇನು ಮತ್ತ ಕೂಳ ಒಂದು ಹರದರೇನು ಸಾಧಾರಣ ಮಾತಲ್ರಿ ಇದು ಇಟ್ಟಿದ್ದು ಪರಗ ಜರ ಶಿಶಿಲಾಯ್ತು ಗ್ರಾಮ ಶಬ್ದದಾಗಾಯ್ತು ಗುಳ್ಳವ್ ಹರಿದ್ರೇನು ಜೋಕುಮಾರ್ದ ಮುರಿದ್ರೇನು ಒಳ್ಳ ಒಣಕಿಲಿನೆಲ್ಲ ಕುಟ್ಟಿ ಅಕ್ಕಿಯ ಅಂತ ಹೇಳಿ ಇದು ಅಂತರಂಗ ದೃಷ್ಟಿಯಿಂದ ಬಾಳ್ ದಾಂಡಿಗೆ ಮಾತು ಏನೋ ನನ್ನ ನಮ್ಮ ಅಕ್ಕವರು ಚರ್ಚೆ ಮಾಡ್ತಾರೀ ಇಲ್ಲಂದ್ರೆ ಆಮೇಲೆ ನಾವು ಚರ್ಚೆ ಮಾಡೋದು ಹಾಂ ವಿದ್ಯಾಶ್ರೀ ಅಕ್ಕವರು ಮತ್ತು ಬಾಬಿನಕವರು ನಮಗೆ ಗಂಟು ಬಿದ್ದಾರ ಅದು ಏನು ರೀ ಅದನ್ನು ತೆಗಿತಾರ ಗುಳ್ಳ ಅಂದ್ರೆ ಯಾರು ಜೋಕ್ಮಾರ್ ಅಂದ್ರೆ ಯಾರು ಮತ್ತು ಅಂತರಂಗದಾಗ ಒಬ್ಬ ಜೋಕ್ಮಾರ್ ಬೇರೆ ಏನು ರೀ ನೀವು ಒಬ್ಬ ಜೋಕ್ಮಾರ್ ಬೇರೆ ಅವರೆಲ್ಲ ಹರ್ಜನ ಕೆರೆಯಾಗೆ ಹೋಗಿ ಸೇಪ್ಪು ಹೊಡಿಸ್ಕೊಂಡು ಅಲ್ಲಿ ಹೋಗಿ ಹಳದಾಗ ಬಿದ್ದು ಅಲ್ಲಿ ಅಗಸರ ಚಾಜಾ ಮಾಡಿ ಏನೇನೋ ಅದು ಬೇರೆನೇ ರೀ ಇದು ಬೇರೆನೇ ರೀ ಹೇ ಅದಕ್ಕ ಜೋಕುಮಾರ್ ಒಂದು ದಾಂಡಿಗೆ ಆದ್ರೆಪ್ಪ ಆದಿಯಲ್ಲಿ ಬ್ರಹ್ಮ ಬ್ರಹ್ಮನಿಂದ ಭೃಗು ಭ್ರಗುವಿನಿಂದ ನೈನೇಂದ್ರ ನೈನೇಂದ್ರಿಂದ ಕಾಲಶವಲ ಕಾಲುಶವಲಿಂದ ದೂದು ಮಾಧವ ದೂದು ಮಾಧವನಿಂದ ಹುಚ್ಚಂಕು ಹುಚ್ಚಂಕುದಿಂದ ವಾಸುದೇವ ವಾಸುದೇವನಿಂದ ಶ್ರೀಕೃಷ್ಣ ಶ್ರೀಕೃಷ್ಣನಿಂದ ಅನಿರುಧ ಅನಿರುಧ ಬಾಣಸೂರನ ಮಗಳಾದ ಉಷ್ಯಗೆ ಲಗ್ನ ಇಲ್ಲ ಹೋಗಿ ಜೋಕ್ಮಾರ್ ಹುಟ್ಟದ ವಿಷ್ಣು ಪುರಾಣದೊಳಗೆ ಇಂಗ್ಲೇಕಿ ಐತಿ ಇಲ್ಲಿ ಅಂತರಂಗದ ಜೋಕ್ ಮಾರು ಗುಳ್ಳವಂದು ಏನ್ ಹೇಳ್ತಾಳೆ ನೋಡಮ್ಮ ನಮ್ಮ ಅಕ್ಕ ಗುಳ್ಳೌಂದು ಹರದರೇನು ಜೋಕ್ ಮಾರದು ಮುರದರೇನು ಒಳವಣಿಕೆಲ್ಲ ಕುಟಿಯ ಅಕ್ಕಿ ಆಲಮ ವರ್ಷ ಕೊಮ್ಮ ದೇವಳಿಗೆ ಹಬ್ಬ ಖಡಕ ಉಣುದಿಲ್ಲ ನಾಡ ಬರಕ ಮಾಫಿ ಅಳಿಬೇಕ ಆಕಿ ಐರಸೆ ಆಕೆ ಐರಸೆ ಬಾಳಿಯ ಹಣ್ಣು ಇನ್ನೂರದ ಹದಿನಾರ ಇನ್ನೂರದ ಹರೇನು ಆ ನ ಮತದ ಕುರುಬಾರು ನಮ್ಮ ಕುಲಕ ಖಾಲಿಲ್ಲ ಕಡಿ ತನಕ ಕಂಬಳಿನೇ ಚಕ ಬುನಾ ಬುನಾದಿ ವ್ಯಾಹಾರ ಗುರು ಪುತ್ರನೇ ಬಲ್ಲ ಇದರ ಸಾರ ಬಲ್ಲ ಇದರ ಇಲ್ಲಿ ಏನಂತಾರೆ ನಮ್ಮ ಅಂದೆ ಬಾಳ್ಸಿ ಯಾರು ಮುಖಾಂತರ

ತಾಳಿ ಕೊಟ್ಟು ತಳೆ ನೀ ಒಳ್ಳೆ ಹೊಳೆಕ ಹಾರಲಿ ಹೊಡೆದ್ರೆ ಎರಡು ಪಳಕ್ ಮುಂದೆ ಕೆಳಕ್ ಗುಳು ಗುಳಕ್ ಅದೇ ಅದು ದಗದ ಅಲ್ಲದು ಸಾಹಿತ್ಯ ಜನಸೇವೆ ಜನಾರ್ದನ ಸೇವೆ ಇದು ಎದಕ್ಕಾಗಿ ಸಂಗೀತ ಕಲಿಯದ ಹರದೇಶಿ ನಾಗೇಶ್ ಅಂತ ಅದಕ್ಕಿಟ್ಟಾರೆ ಹೆಸರ ಇದು ಬಾ ತಿಳ್ಕೊಂಡು ಹೇಳೋದು ಒಂದೇ ಪ್ರಶ್ನೆ ಇವತ್ತು ಹೋಗುತ್ತಾನೆ ಅಗರ್ ಆಟ ತಂದ ತಂದಿನ ಹರದೇಶಿ ನಾಗೇಶ್ ಅಂದ್ರೆ ಇದ್ರ ಏನು ಇವರು ಮೊದಲು ಎಲ್ಲಿದ್ರು ಯಾತಕ್ಕಾಗಿ ಭೂಲೋಪಕ್ಕೆ ಬಂದರು ಹರದೇಶಿ ನಾಗೇಶ್ ಅಂತ ಯಾಕೆ ಹೆಸರು ಬಿದ್ದು ಇದು ಒಂದು ಪ್ರಶ್ನೆ ನೀ ಬಿಡುಗಡೆ ಮಾಡಿ ಹಾದಿ ಅಗರ್ ಕೇಳಿದಾಗ ಅಂದರೆ ಐದು ಐದುನೂರದ ಒಂದು ರೂಪಾಯಿ ಬಕ್ಷಿಸ ಒಂದು ಹೂವಿನ ಮಾಲೆ ಒಂದು ಶಾಲ ತಂದು ಹಚ್ಚಿ ನಿನಗೆ ನಮಸ್ಕಾರ ಮಾಡ್ತೀನಿ ಸ್ಟೇಜ್ ನಾನು ಅನಕಿತ ಶೆಣಗಿರಬಾರ್ದ ತಿಂದು ತಪ್ಪದ ಹರದೇಶಿ ನಾಗೇಶ್ ಅಂದರೆ ಏನು ಯಾತಕ್ಕಾಗಿ ಇದು ತಯಾರಾಯಿತು ಎಲ್ಲ ಹುಚ್ಚುಗಳು ಕೂಡಿ ಇಟ್ಟೋದಾಗ ಏನಕ್ಕೆ ಏನ್ರಿ ಪದ್ಯದೊಳಗೆ ಬಿಟ್ಟು ಒಟ್ಟು ಗದ್ದಲೇಬಿದ್ರೆ ಅವರು ಕಳೀಲಗತ್ತೀರಿ ಅದಕ್ಕೆ ಹರದೇಶಿ ನಾಗೇಶ್ ಅಂದ್ರಿ ಏನು ಇದು ಒಂದು ಶಬ್ದ ಬಿಡುಗಡೆ ಮಾಡ್ರಿ ಮುಗಿಯತನ ಹೆಚ್ಚಿಗೆ ಏನು ಕೇಳಂಗಿಲ್ಲ ನಾವು ಒಟ್ಟೆ ಹಾ ಹರಿದೇಶ್ ಅಂದ್ರೆ ಯಾರು ನಾಗೇಶ್ ಅಂದ್ರೆ ಯಾರು ಇವ್ರು ಮೊದಲು ಎಲ್ಲಿದ್ರು ಯಾಕೆ ಭೂಮಿಗೆ ಬಂದರು ಬಂದ ಬಳಕ ಅವ್ರು ಏನು ಕೆಲಸ ಮಾಡ್ಬೇಕು ಎಲ್ಲ ನಮಗೆ ಬರಲತ್ತಂದ್ರೆ ಮತ್ತೆ ನೋಡೋಣ ಕಡಿಗಿ ಲಾಸ್ಟಿಗೆ ಮಂಗಳಾರತಿ ಮಾಡವತ್ತ ಇರ್ಲಿ ಅದಕ್ಕೆ ಕಂಬಳಿ ಮೊದಲು ಅಥವಾ ಕುರಿ ಮೊದಲು ಅಂತೇಳಿ ಹಾಲು ಮತ್ತು ಜಾಡಿ ಒಳಗೆ ವಿಷಯ ಬರ್ತದೆ ಇಲ್ಲಿ ಏನಂತಾರೆ ಅವರು ಹಾಲು ಕುರುಬರು ನಮ್ಮ ಕುಲಕ್ಕೆ ಕಲಿಯಲು ಕಡಿದ ನನಕ ಕಂಬಳಿನೇ ಚಾಜಕ್ಕ ಬುನಾದಿ ವ್ಯವಹಾರ ಗುರು ಪುತ್ರನೇ ಬಲ್ಲ ಇದ್ರೆ ಸಾರತ ನನಗೆ ಸಂಶಯ ಏನು ಬಂದದ ಈ ಕುರಿಗಳು ಉಂಡಾಡು ಶಿವಪತ್ಮನ ಕಾಲಕ್ಕೆ ನಿನ್ನೆ ಅಲ್ಲದೆ ಮಾನ್ಯ ಹೇಳಿ ತೇಜೋಮಯ ಪುರಾಣದೊಳಗೆ ಲೇಖಿ ಐತಿ ಹ್ಞೂ ಹತ್ತ ಹತ್ತೊಂಬತ್ತು ನೂರ ಎಂಬತ್ತೆರಡರಾಗ ಹೆಗಡೆ ಅವ್ರ ಕೈ ಮೇ ಬಿಡುಗಡೆ ಐತೆ ನೋಡಿ ತೇಜೋಮಯ ಹಾಲು ಮತ್ತು ಪುರಾಣ ಅಂತೇಳಿ ಅದ್ರೊಳಗೆ ಏನ್ ಹೇಳ್ತಾರ ಅವರು ಉಂಟಾಡೋ ಕಾಲಕ್ಕೆ ಕಾಲ ಕೈ ಈ ಕಡೆ ಕುರಿಗಳು ಬಂದು ಅವರೆಲ್ಲ ಪಾರ್ವತಿ ಗಣಪತಿ ಷಣ್ಮುಖ ಇವರೆಲ್ಲ ಕುರಿ ಕೈದಾವ್ರಿ ಅಂತ ಹೇಳಿ ಲೇಖಿ ಅದ ಇದಕ್ಕಿಂತ ಮೂರು ಕಂಬಳಿ ಇತ್ತು ಅಂತ ಹೇಳಿ ಅವರೇ ಹಾಡ್ತಾರೆ ಜಾಡಿ ಬೇದದೊಳಗೆ ಕಂಬಳಿ ಹಾಸದಾಗ ಅಲ್ಲಿ ಎಲ್ಲ ಶಿವಸ್ಥಾನದ ಕೂತಾಗ ವಿಷ್ಣುವಿನ ಗದ್ದಿಗೆ ಆದ ಕಂಬಳಿ ಏನಂತಾರ ಅವರು ವಿಷ್ಣುವಿನ ಗದ್ದಿಗೆ ಆದ ಕಂಬಳಿ ಗುರುನಾಥ ಮನೆಗೆ ಬಂದ್ರೆ ಹಾಸು ಕಂಬಳಿ ನಿಂದು ಕೆಲಸ ಮುಗಿತ ನಿನಗೆ ಎತ್ಕೊಂಡು ಒಯ್ಯುವ ಕಂಬಳಿ ಇವು ಮೂರು ಕಂಬಳಿಗಳು ಎದರಿಂದ ಅದು ಮಲ್ಲಗಂಬಳಿ ಹೋಮಗಂಬಳಿ ನಾಮಗಂಬಳಿ ಎರಡು ಕಂಬಳಿ ಭೂಲೋಕದೊಳಗೆ ಬಂದಾವ ಇನ್ನೊಂದು ಕಂಬಳಿ ಎಲ್ಲದ ಇದು ಅಲ್ಲದೆ ಗುರು ರೇವಣಾಧ್ಯರ ಹೆಗಲ ಮ್ಯಾಗ ಒಂದು ಕಂಬಳಿ ಅದ ಇಲ್ಲಿ ಇಸ್ಲಾಂ ಧರ್ಮದವ್ರು ಅಭ್ಯಾಸ ನಬಿ ಇದ್ರ ಪೈಗಂಬರ್ ಹೆಗಲ ಮ್ಯಾಗ ಕಂಬಳಿ ಅದ ಅವು ಎದರಿಂದ ತಯಾರ ನೋಡ ಶಾಣೆ ಅದಾಳ್ರಿ ವಿದ್ಯಾಶ್ರೀ ಅಕ್ಕ ಎಲ್ಲಿ ಏನು ಸುದ್ರಿ ಆಕೆ ಹೆಸರೇ ವಿದ್ಯಾಶ್ರೀ ಅದ ಹುಡುಗಟ್ ಏನ್ರಿ ಅಂದ್ರೆ ಬೇಳೆಪ್ಪ ಬೆಳೆ ಅದನ್ನ ಏನೋ ಹಾಲಪ್ಪ ಹಾಲಾದ ಲಂಕದಾಗ ಹುಟ್ಟದವ್ರೆಲ್ಲ ರಾವ್ ಅದಾರ ಏನ್ರಿ ಎಷ್ಟೋ ಮಂದಿ ಬೇರಾವಂಡ ಎಲ್ಲ ಏನೋ ನಮ್ಮನಿ ನೆಮ್ದಿ ಹೆಸರಿಟ್ಟಾರ ಆ ಪ್ರಕಾರ ಪ್ರಯತ್ನ ಮಾಡಬೇಕಲ್ರಿ ಅವಾಗ ವಿದ್ಯಾಶ್ರೀ ಅಲ್ಲಿ ತನ ಅವಿದ್ಯಾಶ್ರೀ ಏ हाल मतद कुरबारु नम्मा, कुलक का घरिल कडी तनक कंबळीने चाज कबुना दिबा बुना दिबा गुरु पुत्रने बल्ला इतरा सारा बल्ला इतरा सा ಲಗಿವಿ ಬುಡ್ಡ ಆಡ ಹೊಲಗ ಬಣ್ಣಿನ ಹೋತಿನಿ ಗಿಣ್ಣ ಅಂತ ಸುದ್ದ ಐತಿ ಆ ಗಿಣ್ಣಿಗಾಗಿ ಒಂಟ ಮಲಿ ಬಾಯಿಲೆ ಗುದ್ದೈತಿ ಗುದ್ದಿ ಅಡ್ಡಾಡಿ ಮತ್ತ ಬಿದ್ದಾದ್ರೆ ಅನ್ನ ಅಂತ ನಿದ್ದೈತಿ ಇದ ದೇವರ ಇದ್ದಲೆ ಮರಿ ಬಿತ್ತ ದೇವ್ರಿಗೆ ನೆನಸು ದಾ ಮುಳುಗು ಮುಳುಗೋ ಹೊತ್ತ ಬಂತು ಅಂತ ಏ ನಿದ್ರಿಗಣ್ಣಾಗ ಮಾನವರಲ್ಲ ಇದ್ದಷ್ಟಿ ಕಳ್ಕೊಂಡ್ರು ಖುಲ್ಲಾ ಇರ್ಲಿಕ್ಕೆ ಜಾಗ ಐತೋ ಹೆಂಗ ಮಾಡುವರು ಮಾಡುದು ಮಾಡಲಾರದೆ ಕೂಲಿ ನಾವು ಯಾರಿಗೆ ಬೇಡುದು ಬೇಡುದು ಕಲಿರಿ ಖರೆ ಮೊದಲ ಬರ್ಲೆ ಪದ ಹಾಡವ ಹಾಕಿ ಸಿಕ್ಕಿಲ್ಲ ಮತ್ತ ಓದವ್ ಗೋಣಿ ಸಿಕ್ಕಿಲ್ಲ ಅಂತ ಓದಿ ಕೆಟ್ಟ ಕೂಚ ಭಟ್ಟಗ ಬಾಳ ಕಾಡುವ ಹಾಡದವ್ರ ಮನೆ ಹಾಳ ಫಣ ಕುಂತ ಮನಿಗೆ ಕೇಳ ಸುಮ್ಮ ಕುಂತವ್ರ ಮನಿ ಸುಡಗಾಡ ಆಗಿ ಹೋಗುದು ಹೋಗತೈತಿ ನಿಮಗೆ ಕಲರ್ ದುಃಖ ಆಗುವುದು ಆಗ ಭೋಗ ಯಾರಿಗೆ ಬಿಟ್ಟಿಲ್ಲ ಅಣ್ಣ ನೀಗ ನಮಗ ರೋಗ ಇಲ್ಲ ರೋಗಿಲ್ ನಮಗ ಇಲ್ಲ ತ್ಯಾಗಿಗೆ ಮಾತ್ರ ಮಾಯಾ ಶಕ್ತಿ ಸಲಹವಾಗುವುದು ಭಾಗಾಕಾರ ಭಾಗದಿದ್ರ ಗುಣಾಕಾರ ವಜಾ ಬಾಕಿ ಆಗಿ ಋಣ ಅಂದ ತೀರುವುದು ಅಧಿಕ ಗುಂಡ್ಲೆ ಚಿನ್ನ ಇಟ್ಕೋತ ಹೋದ್ರ ಸಂಖ್ಯಾ ಮೀರುವುದು ಬಡ್ಡಿ ಕೊಡುದ್ರ ಒಳಗ ಖಜಿನಿ ಕಾಸು ಕೈಬಿಟ ಜಾರುವುದು ಜಾರಿ ಜಾರಿದ ಹೋದ ಹಣ ತಿರುಗಿ ಎಂದು ಬರುದಿಲ್ರಿ ಅಣ್ಣ ಹಣ ಇಲ್ನವನೇ ಹೆಣ ಬಿದ್ದು ಅದು ಹಣ ಗಳಿಸಬೇಕ್ರಿ ಅಂತ ಅದು ನೋಡ್ರಿ ನೀವು ತಿಳಿದು ಕೆಳದು ಅಳದು ಉಳದು ಬಳಿ ರಂಗ ಬಳಿರ ರೇಬ್ರಿ హణ గా కళ్ళు ఒయ్యి బాదు నీరగ తొయ్యి బు ఢంగా సూడబాదు ఇవే నిజ ఇవే నిజ సార సార ముక్తి ఎలా దూర ముక్తి ఎలా నూర ನಮಗ ಕಣ್ಣ ಕೊಟ್ಟ ಬುದ್ರೂ ಕಂದೇವಾಡಿ ಮೆಟ್ಟ ರಾಚೋಟೇಶ ಪೀಠ ಉಳದವ್ರ ಕಿಂತಲೂ ಶ್ರೇಷ್ಠ ಅನುಭವ ಗೈ ಶಾನ ಕವಿತಾ ಜ್ಞಾನಿಗೆ ಸಾಧ್ಯ ಐತಿ ಅಲ್ಲದ ಭವದ ಭವಿ ಜನನ ಮರಣ ಎಂದಾಗ್ಯದೇವ್ರೆ ಮಾಡ್ತೀವಿ ごめん。 ನಮ್ಮಅಕ್ಕ ನನಗೆ ಬಿಟ್ಟು ಹೊಟ್ಟೆ ಗತಿ ಇಲ್ಲ ನನ್ನ ಬಳಿ ಬರವ್ನಿ ಅವ ನಂದಿವಾನಾಗಿ ಮ್ಯಾಲ ಕೂತರು ಹಿಂದ ಪಾರ್ವತಿ ಕುಂದಸ್ಗಳಿ ಅಂತ ಹೇಳ್ತಾನ ಅದು ಹಿಂದಿಂದ ಎಷ್ಟೋ ಮೊದಲು ದುಡ್ದಿದೇನು ಅವ್ರು ಏನು ಬೇಡ್ಕೊಂಡ್ರೆ ಅದಿಲ್ಲ ಈಗಿ ಏನೋ ಏನು ಹೇಳ್ದ ಅರ್ಥ ಆಗ್ತದ್ರಿ ನಮ್ಮ ವಿದ್ಯಾಶ್ರೀ ಯಾಕಂದ್ರ ಏ ಹೊಲ್ದಾಗ ಆಳ ಮಗ ನನ್ನ ಮಾಲಕ್ಕಾಗೇ ನನ್ ಹೇಳಿ ಪಗಾರ ಕೊಟ್ಟು ಇಟ್ಕೊಂಡ ಊಟ ಊಟಕ್ಕೆ ಅಂತ ಹೇಳಿ ಮತ್ ಇಕ್ಕಿ ಹಂಗ ಆತಾಳ ಅವನ ಕಿತ್ತ ಅದಕ್ಕಿಲ್ಲ ಕವಿಗಳು ಕವಿಗಳೇನ್ ಹೇಳ್ತಾರ ಏ ಜಗದಾಗ ಹಿಡಿಸಿಲ್ಲ ಇಲ್ಲ ಜಗದ ಲೆಕ್ಕ ಎಲ್ಲ ಜಗದಾಗ ಹಿಡಿಸಿಲ್ಲ ಇಲ್ಲ ಜಗದ ಲೆಕ್ಕ ಎಲ್ಲ ತಗದಾಗ ಹಿಡಿಸಿಲಿಲ್ಲ ತಗದಾಗು ಹಿಡಿಸಿಲ್ಲ ಜಗದ ಲೆಕ್ಕಯನ್ನು ತಗದಾಗೂ ಹಿಡಿಸಿಲ್ಲ ಕುಮದಿಂದ ಎಷ್ಟೋ ಬಟ್ಟೆ ಹುಟ್ಟು ಹರಿದ್ರು ಯಾವ ಬಟ್ಟೆ ಆಗು ಹಿಡಿಸಿಲ್ಲ ಎಷ್ಟೋ ಹೆಂಗಸರು ಹಡಹಡದ ಹರಿದ ಸತ್ರು ಯಾರೋ ಹಕ್ಕಾಗು ಹಿಡಿಸಿಲ್ಲ ಎಷ್ಟೋ ಮಂದಿ ಅವಗೆ ಹಿಡ್ದಿನಂದ್ರು ಕರೆ ಎಷ್ಟೋ ಮಂದಿ ಅವಗೆ ಹಿಡ್ದೀನ್ ಯಾರ ಮುಟ್ಟಿಗೆ ಹಿಡಿಸಿಲ್ಲ ಜಗದಾಗ ಹಿಡಿಸಿಲ್ಲ ಜಗಳಿಡಲು ಜಗದ ಲೆಕ್ಕ ಏ ಸಂಧಿಗೆ ಸಾವಿರ ಊರ ಆದೇರ್ಯಾಗು ಹಿಡಿಸಿಲ್ಲ ಹಿಂದೂಸ್ತಾನ ಎಲ್ಲ ಹೊಗಳಿದ್ರು ಯಾವ ಥೇರ್ಯಾಗು ಹಿಡಿಸಿಲ್ಲ ಏ ಅಂತ ಏ ಪ್ಯಾಲಿ ಹುಡುಗಿನಿ ಸುಳ್ಳೆ ಕುಣಿತೀರಿ ಪ್ಯಾಲಿ ಸುಳ್ಳಿನಿ ಸುಳ್ಳೆ ಕುಣಿತು ಹಿಡಿದಿಂದ ಹಿಡಿಸಿ ಅಂದ್ರೆ ಎತ್ತನ್ ಓಡಲು ಪರಬ್ರಹ್ಮವಿದ್ವ ಚೇತನ ಜ್ಞಾನಿ ಹುಡುಗಟ್ಟಿಗೆ ಮಾತಲ್ಲ ತಂಗಿ ಎಲ್ಲದ ನಿಮ್ಮ ಪರಮಾತ್ಮನ ಸ್ಥಾನ ಎಲ್ಲದ ಕೇಳ್ತಿ ಎತ್ತ ನೋಡಲು ಪರಬ್ರಹ್ಮ ಅದ ಅಣೂರು ಅಣುರೇನು ತನ್ನ ಕಾಷ್ಟದಲ್ಲಿ ಸಹಿತ ನೀನು ತುಂಬಿ ಬರೀತಾಗಿದ್ದಿ ಭಗವಂತ ಕಲ್ಲೊಳಗೆ ಅಡಗಿದಂಥ ಕಪ್ಪಿ ನೋಡ್ರಿ ಏನು ಕಲ್ಕುಟ್ಗೆ ಹೊಡಿತಾನೆ ಅಲ್ಲಿ ಕಪ್ಪಿ ಹಿಡಿಯಟ್ಟೆ ಸ್ಥಾನ ಇರ್ತದೆ ಹಾಕೊಂಡ ಕಲ್ಲಾಗ ಪವಿತ್ರವಾದ ತೆಂಗಿನ ನೀರು ಹೆಂಗಿರ್ತಾವ ಅಂತ ನೀರು ಇರ್ತಾವ ಅದ್ರಾಗ ಏನು ಅದು ಕುಡಿಲಕ್ಕ ಇವ ಕಲ್ಕುಟ್ಗೆ ಹೋಗಿ ಒಡೆದಿ ಮಾಡಂದ್ರೆ ಫಳಕ ಆತದ ಕಲ್ಲ ಅಲ್ಲಿ ಪವಿತ್ರವಾದ ಇದ್ದಂಗೆ ರೇಷ್ಮಿರ್ತದ ಕಪ್ಪಿ ಹೊರಗಿನ ಹವಾ ತಡಿಲಾರ ಬಟ್ ಪಟ್ನ ಪ್ರಾಣ ಬಿಟ್ಟು ಬಿಡ್ತಾವ ಆ ಕಲ್ಲಿನೊಳಗಿದ್ದಂತ ಕಪ್ಪಿಗೆ ಅನ್ನ ನೀರವ ನಿಕ್ಕಿದವರು ಯಾರು ಯಾರು ಕೇಳ್ತಾನ ಪುರಂದಾಸ ಅಖಂಡ ಕಲ್ಲಿನೊಳಗಿದ್ದಂತ ಕಪ್ಪಿಗೆ ವ್ಯಾಳೆ ವ್ಯಾಳಕ್ಕೆ ಅನ್ನವನ್ನು ನೀಡಿ ಅದಕ್ಕೆ ರಕ್ಷಣೆ ಕರ್ತಾರೆ ಯಾರು ನಿನ್ನ ತೋಟ ಬೇಡ ತೋಟದೊಳಗಿದ್ದಂತಳಿ ದಂಡಿಗೆ ಲೈನ್ ಮಾಡಿ ಕಬ್ ಹಚ್ಚಿದಿ ಏನೇನು ಮಾಡಿದಿ ನಿನ್ನ ಒಳಗೆ ನೀನು ನೀರು ಬಿಟ್ಟು ಅದಕ್ಕೆ ಬೆಳೆಸಿದೆ ಅರಣ್ಯದಲ್ಲಿ ಇದ್ದಂತ ವೃಕ್ಷಗಳಿಗೆಲ್ಲ ತಟ್ಟಿ ನೆಕ್ಕಿ ನೀರು ಯಾರದವ್ರು ಯಾರು ಅದ್ ಕೇಳ್ತಾಸಿ ತಂಗಿ ಬ್ರಹ್ಮಜ್ಞಾನಿಗಳು ಏನು ಲೇಖ ಕೊಟ್ಟಾರ ಅವೆಲ್ಲ ಹಾಲುಗಳಿಲಕ್ ಬರುದು ಅದರಂದು ಮಲಕನಿಂದ ಹೈದು ಹೋಗಬೇಕಾಗ್ಯ ಹರಿದೇಶ ನಾಗೇಶ್ ಎಲ್ಲಿ ನೀವು ಹುಚ್ಚ ನಂಗೆ ಇಲ್ಲ ಇವ ಇಲ್ಲ ಯಾರಿಲ್ಲ ಜ್ಞಾನಿಗಳು ಹಿಡಿದು ತೆಗದಾರು ಬಾಯನ ಅಲ್ಲ ಹುಚ್ಚಿ ಹಂಗೆ ಮಾಡ್ಲಕ್ಕ ಹೋಗಬೇಡ ಅದಕ್ಕೆ ಬಹಳ ವ್ಯವಹಾರ ಭಾಳ ಸೂಕ್ಷ್ಮ ತಂಗಿ ಅದಕ್ಕೆ ಅವನ ಸ್ಥಾನ ಎಲ್ಲಿ ಯಿಳಾಂಡಿ ಅಖಂಡ ಪರಬ್ರಹ್ಮ ಬೈಲು ವಸ್ತು ಅದಕ್ಕೆ ಹೇಳ್ತಾ ನೋಡಿ ನಿನ್ನ ಲಿಂಗಕ್ಕೆ ಆಧಾರ ಎಲ್ಲಿ ಲಿಂಗಕ್ಕೆ ಲಿಂಗಾರ ಯಾವ್ದು ತಂಗಿ ಮಹಾಲಿಂಗದ ಮಹಾಲಿಂಗಕ್ಕೆ ಆಧಾರ ಯಾವ್ದದ ಘನಲಿಂಗದ ಘನಲಿಂಗಕ್ಕೆ ಆದರೆ ಯಾವ್ದದ ಬೈಲದ ಅದಕ್ಕೆ ಬೈಲಿಗೆ ಬೆರ್ತು ಆ ಬರೀದೇಕವಾಗಿ ಬೈಲಿಗೆ ಬೈಲಿ ಆದ ಬಳಕೆ ಏನದ ಕೇಳ್ತಾರ ಅದಕ್ಕೆ ಮಂಗಳಾರತಿ ಯಾಕೆ ಮಾಡ್ತಾರ ಇವ್ ತಿಳಿದಿಲ್ರಿ ಆ ಕರ್ಪೂರ ಯಾಕೆ ಹಚ್ತಾರಪ್ಪ ಸುರಿಗೆ ಎಲ್ಲ ಭಜನಿಯದ ಮುಗಿದಗಳಿಗೆ ಮಂಗಳಾರತಿ ಈ ಡಪ್ಪಿನ ಪದ ಹಾರದಗಳಿಗೆ ಮಂಗಳಾರತಿ ಯಾಕೆ ಮಾಡ್ತಾರ ಅದ್ ತಿಳಿಬೇಕ ನೋಡಿ ಮಂದಿ ಏನು ಮಾಡ್ತಾರೆ ಹಿಂಗ ಹಿಂಗೆ ಮಾಡೋದು ರೊಕ್ಕ ಇಳದ್ರಾಗ ಹಿಂಗ ಮಾಡೋದು ಮಾಡ್ತಾರ ಹಂಗ ಪರಮಾತ್ಮ ಈ ಸ್ವರೂಪ ಅಂತ ಹೇಳ್ತದ ಅದು ಕರ್ಪುರ ಅದ್ರ ಊದಿ ಸಿಗತದ ನೋಡ್ರಿ ಬೈಲಿಗೆ ಬೈಲಾದಂತ ಭಗವಂತಾಯಿ ನಮನ ಅದಕ್ಕೆ ಹೇಳ್ತಾರೆ ನೋಡ್ರಿ ಎತ್ತ ನೋಡಲು ಪರ ಬ್ರಹ್ಮವಿದು ಹೇಳ್ತದ ನೋಡೋ ಜ್ಯೋತಿ ಬೆಳಗತಾನೇ ಹೊಳಿ ಎತ್ತದೋ ಆರು ಶಾಸ್ತ್ರ ಹದಿನೆಂಟು ಪುರಾಣಿ ಇಪ್ಪತ್ತೆಂಟು ದಿವ್ಯಾಗಮ ನೂರಾ ಎಂಟು ಪುನಿಷತ್ ಆದಗಳಿಗೆ ಅದು ಹೇಳ್ತಾವ ಅವು ಕೈ ಬಿಟ್ಟಾಗ ನಮ್ಮ ನಿಮ್ಮಂತ ಹೆಸಿಗಳ ಕೆಲಸ ಏನು ತಪ್ಪಲ ಹೇ ಅಕ್ಕೂ ಯಾಕೆ ಹಿಡಿದು ತಪ್ಪಲ ಅಲ್ಲ ನಾವು ಯಾಕೆ ತಪ್ಪಲ ಅಲ್ಲ ತಮ್ಮ ಹ್ಞೂ ಬರೀ ಅಕ್ಕಿಗೆ ಯಾಕೆ ಮಾತಾಡ್ತೀವಿ ಹ ಅದಕ್ಕೆ ಅಖಿಲ ಅಂಡೆ ಕೊಟ್ಟಿದ್ದೀರಮ್ಮ ಮುಂದೆ ಮುಂದೆ ಹೋಗ್ತದೆ ನೀವೇನು ಗಡಪಟ ಮಾಡಬೇಡ್ರಿ ಸಮಾಧಾನ ಮಾಡ್ರಿ ಯಾಕಂದ್ರೆ ಎಂಗೇಂಜ್ ಎಂಗೇಜ್ಮೆಂಟ್ ಬಂದು ನನಗೂ ಜುಕುಮ ಹಚ್ಚು ಮಾಡಿ ಹೇಳ್ಬಾಡ್ರಿ ತುಂಬ ಕುಂದಿರೋ ಕೇಳದ ಕಲೀರಿ ಏ ಸಂಧಿಗೆ ಸಾವಿರ ಊರ ಅದು ಯಾವ ತೇರ್ಯಾಗು ಹಿಡಿಸಿಲ್ಲ ಹಿಂದೂಸ್ತಾನ ಎಲ್ಲ ಹೊಗಳಿದ್ರು ಯಾವ ತೇರ್ಯಾಗು ಹಿಡಿಸಿಲ್ಲ ಕ್ಯಾಲಿ ಹುಡುಗಿನಿ ಸುಳ್ಳೆ ಕುಣಿತಿದೀ ಕ್ಯಾಲಿ ಸುಡಗಿನಿ ಸುಳ್ಳೆ ಹಿಡಿಸಿಲ್ಲ ಉಮದಿಂದ ಜಗದ ಲಕ್ಕಗದಾಗ ಇಡುತ್ತಿಲ್ಲ ಜಗದ ಲಕ್ಕೂ ಬಾಯಿಲೆ ಬ್ರಹ್ಮ ವತಿಯಾಡವರ ಪಾಯ ಗುರು ದೇವರ ಎತ್ತ ಕುಣಿತಾರ ಇವ್ರ ಮೇಯಾಗು ಹಿಡಿಸಿಲ್ಲ ಕಯ್ಯಯ್ಯ ಅಂತ ಕಡಿಗೆ ಕೂತ್ರಿ ನೀವು ಅಂತ ಕಡಿಗೆ ಕೂತ್ರಿ ನಿಮ್ಮ ಕೈಯಾಗ ಹಿಡಿಸಿಲ ಕುಮದಿಂದ ಇವತ್ತು ಜಗದ ಲೆಕ್ಕ ಎಲ್ಲ ಜಗದಾಗು ಹಿಡಿಸಿಲ್ಲ ಜಗದ ಲೆಕ್ಕ ಎಲ್ಲ ತಗದಾಗೂ ಇಡಿಸಿ ವೇದ ಶಾಸ್ತ್ರ ಖುರಾನ್ ಅದ ಪೆಂಡ್ಯಾಗು ಹಿಡಿಸಿಲ್ಲ ಅಲ್ಲಿನೂ ಹಿಡಿಸಿಲಿಲ್ಲ ಹೇಳ್ತಾನವ ನಾವು ನೀವು ಹೆಂಗ ನೋಡೋದ್ರ ತಳ ವಿಷ್ಣು ಬ್ರಹ್ಮ ನೋಡ್ಲಾಕಿ ಹೋಗಿ ಆಗಿ ಏನೇನೋ ಶಾಪಕ್ಕೆ ಒಳಗಾಗಿ ಅದು ಬ್ರಹ್ಮ ಏನದ ಅದು ವೇಷಾಶ್ರೀ ಹೆಣ್ಮಕ್ಳು ತುರುಮನೆಯಾಗ ಖ್ಯಾದಿಗೆ ಎಲಿ ಹಾಕಿ ಅದು ಇಟ್ಕೊಂಡದತ್ತ ಇನ್ನೊಂದು ಏನೋ ಶಾಪ ಕೊಟ್ಟು ಏನೋ ಆಗ್ಯದತ್ತ ಮತ್ತೆ ನಾವು ಅಕ್ಕವ್ರಿಗೆ ಕ್ಷಣತನ ಕಲಿಸಿದಂಗೆ ಆತ್ವ ಅಂಥವ್ರಿಗೆ ಹತ್ತಿಲ್ಲ ನಮ್ಗೆ ನಿಮಗೆ ಹೆಂಗ ಒಂದು ತಳ ಆಗ್ತದ ವಿದ್ಯಾಶ್ರೀ ಅಕ್ಕ ಬ್ರಹ್ಮ ವಿಷ್ಣು ರೇ ಚಿತ್ತ ಹಾಕದ್ರ ನಾವು ಪಾದ ನೋಡಿ ಬರ್ತೀನಿ ಅಥ್ವಾ ಒಬ್ಬ ನಿನ್ನ ತೆಲಿ ನೋಡಿ ಬರ್ತೀನಿ ಅಂತ ಹೇಳುವ ಒಬ್ಬ ಎಷ್ಟೋ ಕರಡಗಟ್ಲೆ ವಿಗ ವಿಗಗಳು ಹೋದವು ಏನೂ ಆಗಲಿಲ್ಲ ಕೆಲಸ ಅವಾಗದು ಆ ಶ್ರೀಗಂಧದ ಮರ ಅದು ಏನದು ತಲೆ ಒಳಗೆ ಏನದ ಹೂವು ಇಟ್ಕೊಂಡಿದ್ದೆ ಭಗವಂತ ಅದು ಬತ್ತರಪ್ಪ ಉಳ್ಸ್ಯಾಡಕ್ಕೆ ಬತ್ತೆಳಕ ನೀ ಎಲ್ಲಿ ಹೋಗಿದ್ದಿ ಏ ಅವನು ತಲೆ ಮ್ಯಾಗಿಂದ ಹೇಳಿದಿನಿ ಏ ನಾನು ನೋಡಿ ಅಂತ ನೀ ಸಾಕ್ಷಿ ಹೇಳಬೇಕು ನೋಡ ಹೇಳೋದು ಕಲಸು ಬಮ್ಮಿ ಕಲಸು ಮೊಮ್ಮಂದ್ಗಳಿಗೆ ಹೇಳಕತ್ತಾ ಏಯ್ ಸುಳ್ಳು ಅಂತ ಹೇಳಿ ಖ್ಯಾತಿಗೆ ರಾಜ ಏನಂತ ಶಾಪ್ ಶಾಪ ಕೊಟ್ಟ ಇನ್ನು ಮ್ಯಾಗ ದೇವರು ಇದ್ದಲ್ಲಿ ಏನು ಅರ್ಪಣೆ ಇಲ್ಲ ದೇವ್ರ ಮ್ಯಾಗ ಇನ್ನು ಸುಳ್ಯರ್ ತೆಲೆಗೆ ಕೊಟ್ಟು ನೀಂತವೆಲ್ಲ ಹಾಗೆ ತಂಗಿ ಅವನು ತಳನಿ ಏನ್ ಹೇಳ್ತಿ ಬೆಲೆ ಬೆಲೆ ಅವ್ರಿಗೆ ಗೊತ್ತಿಲ್ಲ ಅದಕ್ಕಾಗಿ ಏನ್ ಹೇಳ್ತಾರ ವೇದ ಶಾಸ್ತ್ರ ಪುರಾಣ ಖುರಾಣದ ಪೆಂಡ್ಯಾಗು ಹಿಡಿಸಿಲ್ಲ ಆದಿ ಅನಾದಿ ಶೋಧ ಮಾಡಿದವರು ಮುಂಡ್ಯಾಗು ಹಿಡಿಸಿಲ್ಲ ಏ ಅಲ್ಲ ಹೌದು ಹೌದೇ ಅಲ್ಲ ಅಲ್ಲ ಹೌದು ಹೌದೇ ಅಲ್ಲ ಯಾವುದೇ ಚೇಂಜ್ ಆಗು ಹಿಡಿಸಿಲ್ಲ ಉಮ್ಮದಿಂದ ಜಗದಾಗೂ ಹಿಡಿಸಿಲ್ಲ ಜಗದಾಗೂ ಹಿಡಿಸಿಲ್ಲ ಜಗದ ಲೆಕ್ಕ ಎಲ್ಲ ಜಗದಾಗು ಹಿಡಿಸಿಲ್ಲ ಜಗದ ಲೆಕ್ಕ ಎಲ್ಲ ಜಗದಾಗು ಹಿಡಿಸಿಲ್ಲ ಿಂದ ಇವತ್ತು ಬೈಲ ಬೈಲ ಮಾ ಬೈಲಂಗಂದ್ರು ಯಾವ ಬೈಲಾಗೂ ಹಿಡಿಸಿಲ್ಲ ಯಾರಿ ಹುಡುಗಿ ನೀ ಸುಳ್ಳೆ ಕುಣಿತಿ ನೀನು ತಾಲಾಗೂ ಹಿಡಿಸಿಲ್ಲ ಅಂದೇವಾಡಿ ಕಂದ ಗೈ ವಿಷ ಅಂದೇವಾಡಿ ಕಂದಕವಿ ಗೈ ವಿಷಯ ಯಾವು ಸಾಧು ಇಳಿಸಿಲ್ಲ ಕುಮದಿಂದ ತಗದಾಗೂ ಇಳಿಸಿಲ್ಲ